ಏಪ್ರಿಲ್ ಮೂರನೇ ತಾರೀಕು ಅಂದರೆ ಮು ನಾಳೆ ನಾಳಿದ್ದು ಬುಧವಾರ ನಮ್ಮ ಮ ನಗರದ ಕಾಳಿಕಾಂಬ ಸಮುದಾಯ ಭವನದ ಆವರಣದಲ್ಲಿ ಮತ್ತು ನಗರದ ಗ್ರಾಮ ದೇವತೆಯಾದಂಥ ಕಾಳಿಕಾಂಬ ದೇವಿಗೆ ಪೂಜೆ ಸಲ್ಲಿಸುವ ಮೂಲಕ ನಮ್ಮ ಸಂಸದಂತ Sumalatha Ambareesh ಅವರು, ಅವರ ಬೆಂಬಲಿಗರ, ಹಿತೈಷಿಕರು, ಮಾರ್ಗದರ್ಶಕರು ಮತ್ತು ಕಾರ್ಯಕರ್ತರು ಮತ್ತು ಎಲ್ಲರಿಗಿಂತ ಹೆಚ್ಚಾಗಿ ಅಂಬರೀಷ್ ಅವರ ಅಭಿಮಾನಿಗಳು ಮತ್ತು ಅವರ ಮಾನಸ ಪುತ್ರ Darshan ತೂಗುದೀಪ್ ಅವರ ಅಭಿಮಾನಿಗಳು ಎಲ್ಲರನ್ನೂ ಸಹ ಅವತ್ತು ಸಭೆಗೆ ಆಹ್ವಾನ ಮಾಡಿದ್ವಿ. ಸಾರ್ವಜನಿಕರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅವತ್ತಿನ ಒಂದು ಬೃಹತ್ ಸಭೆಯ ಉದ್ದೇಶ ನಿಮಗೆಲ್ಲ ಈಗ ಆಗಲೇ ಗೊತ್ತಾಗಿದೆ. Sumalatha Ambareesh ಅವರು ತಮ್ಮ ಮುಂದಿನ ನಡೆಯ ಬಗ್ಗೆ ಒಂದು ತಮ್ಮ ಒಂದು ನಿರ್ಣಯವನ್ನು ಘೋಷಣೆ ಮಾಡಲಿದ್ದಾರೆ. ಅದರ ಜೊತೆಗೆ ಅವತ್ತಿನ ಕಾರ್ಯಕ್ರಮದಲ್ಲಿ Sumalatha ಅಂ ಸಂಸದರಾದಂಥ Sumalatha Ambareesh ಅವರು ಮತ್ತು ಚಾಲೆಂಜಿಂಗ್ ಸ್ಟಾರ್ Darshan ರವರು, ಭಾಳ ಮುಖ್ಯವಾಗಿ ಅವರ ಪುತ್ರ ಅಭಿಷೇಕ್ ಅಂಬರೀಷ್ ಅವರು, ಇನ್ನೂ ಮುಖ್ಯವಾಗಿ ಇಲ್ಲಿ ಜಿಲ್ಲೆಯ ಎಲ್ಲ ಮುಖಂಡರುಗಳು, ಅವರ ಆಪ್ತರು, ಮುಖಂಡರುಗಳು ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಕೆಲವು ಹೆಸರು ಹೇಳ್ತಾ ಹೋದರೆ ತುಂಬ ಉದ್ದದ ಪಟ್ಟಿ ಇದೆ. ಹಾಗಾಗಿ ಜಿಲ್ಲೆಯಾದ್ಯಂತ ಇರ್ತಕ್ಕಂಥ ಅಂಬರೀಷ್ ಅವರ ಕುಟುಂಬದ ಆಪ್ತರು, ಬೆಂಬಲಿಗರು, ಹಿತೈಷಿಗಳು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದಾರೆ. ದಯಮಾಡಿ ಅವತ್ತು ಎರಡು ಕಾರ್ಯಕ್ರಮ ಇದೆ. ಒಂದು ಒಂದು ಸಭೆಗೆ ತಾಯಿ ಕಾಳಿಕಾ ಮಾತೆಗೆ ಪೂಜೆ ಸಲ್ಲಿಸುವ ಮೂಲಕ ನಮ್ಮ ಸಂಸದರು ಚಾಲನೆ ನೀಡ್ತಾರೆ. ಮತ್ತು ಐದು ವರ್ಷಗಳ ಕಾಲ ಈಗಾಗಲೇ ನಮ್ಮ ಜಯರಾಮಣ್ಣವ್ರಿಗೂ ಗೊತ್ತು, ನಮ್ಮ ಮಂಜು ಅವರಿಗೆ, ನಮ್ಮ ಚೌಡಪ್ಪರಿಗೆ, ನಾಗೇಂದ್ರ ಅವರೆಲ್ಲ ನಾವೆಲ್ಲ ಮಾತನಾಡಿದಾಗೆ ಇವತ್ತೇನು ಅವರು ಜಿಲ್ಲೆಯಾದ್ಯಂತ ಮತ್ತು ಲೋಕಸಭಾ ಕ್ಷೇತ್ರ ವ್ಯಾಪ್ತಿನಲ್ಲಿ ಸಂಸದರಾದಂಥ Sumalatha Ambareesh ಅವರ ಕ ಐದು ವರ್ಷದ ಅವಧಿಯಲ್ಲಿ ಏನೆಲ್ಲ ಪ್ರಮುಖ ಕಾರ್ಯಕ್ರಮಗಳಾಗಿವೆ, ಅಭಿವೃದ್ಧಿ ಕಾಮ ಕಾಮಗಾರಿಗಳಾಗಿವೆ, ಏನೆಲ್ಲ ಅನುದಾನ ಬಂದಿದೆ ಅಂತೇಳಿ ಒಂದು ಒಂದು ಸಾಕ್ಷ್ಯಚಿತ್ರವನ್ನು ಕೂಡ ಮಾಡಿದ್ದೀವಿ. ಸಾಕ್ಷ್ಯಚಿತ್ರ ಜೊತೆಗೆ ಅಭಿವೃದ್ಧಿ ಒಂದು ಏನು ಅವರ ಕಾಮದ ಕಾಮಗಾರಿಗಳಾಗಿದೆ ಅದನ್ನೆಲ್ಲ ಕೂಡ ಪಟ್ಟಿಯನ್ನು ಕೂಡ ಟೋಟಲಿ ಅದನ್ನು ಆ ಸಾಕ್ಷ್ಯಚಿತ್ರವನ್ನಾಗಲಿ ಆ ಪಟ್ಟಿಯನ್ನಾಗಲಿ ನಮ್ಮ Darshan ರವರು, ತೂಗುದೀಪ್ ಚಾಲೆಂಜಿಂಗ್ ಸ್ಟಾರ್ Darshan ರವರು ಅವತ್ತು ಜಿಲ್ಲೆಯ ಜನರ ಮುಂದೆನೇ ಬಿಡುಗಡೆ ಮಾಡಲಿದ್ದಾರೆ. ಈ ಎರಡು ಕಾರ್ಯಕ್ರಮಗಳು, ಒಂದು ಸಭೆಯಲ್ಲಿ ಸಂಸದರು ಅವರ ಒಂದು ನಿರ್ಣಯವನ್ನು ಮುಂದಿನ ಏನು ಅವರ ಅಭಿ ಬೆಂಬಲಿಗರ ಅಭಿಪ್ರಾಯದಂತೆ ಒಂದು ಒಳ್ಳೆಯ ತೀರ್ಮಾನವನ್ನು ಏನು ಘೋಷಣೆ ಮಾಡ್ತಾರೆ. ಈಗಲೂ ಕೂಡ ನಾವು ಅವರ ಹಂಡ್ರೆಡ್ ಪರ್ಸೆಂಟು ಅವರು ಸ್ಪರ್ಧೆ ಮಾಡ್ತಾರೆ ಅಂತಕ್ಕಂಥ ನಿರೀಕ್ಷೆಯಲ್ಲೇ ನಾವೆಲ್ಲ ಕೂಡ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ. ಹಾಗಾಗಿ ಅವರು ಅದಕ್ಕೆ ಪೂರಕವಾದ ತೀರ್ಮಾನ ತೆಗೆದುಕೊಳ್ತಾರೆ ಅನ್ನುವ ಒಂದು ಆತ್ಮವಿಶ್ವಾಸದಿಂದ ಅವರು ಅವತ್ತಿನ ಸಭೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ, ನೀವು ಆಗಲೇ ನೋಡಿರ್ಬೋದು, ಮೊನ್ನೆ ಬೆಂಗಳೂರಿನಲ್ಲಿ ನಡೆದಂಥ ಬೆಂಬಲಿಗರ ಸಭೆಯನ್ನು ನೋಡಿರ್ಬೋದು, ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಮಂಡ್ಯದಲ್ಲಿ ಮತ್ತಷ್ಟು ಬೆಂಬಲಿಗರು, ಯಾಕೆಂದರೆ ಎಲ್ಲರಿಗೂ ಬೆಂಗಳೂರಿಗೆ ಹೋಗಲಿಕ್ಕೆ ಅವಕಾಶ ಕಾರಣಾಂತರದಿಂದ ಅವಕಾಶ ಆಗಿರಲಿಕ್ಕಿಲ್ಲ. ಆದರೂ ಮಂಡ್ಯದಲ್ಲೇ ಅವರು Sumalatha Ambareesh ಅವರು ರಾಜಕಾರಣ ಇರಲಿ ಇನ್ನೊಂದಿರಲಿ ಎಲ್ಲ ನಂದು ಮಂಡ್ಯದಲ್ಲೇ ಅಂತ ಹೇಳಿರೋದ್ರಿಂದ ಆ ಮಂಡ್ಯದಲ್ಲೇ ಅವರ ತೀರ್ಮಾನವನ್ನು ಕೂಡ ಪ್ರಕಟ ಮಾಡ್ತಾರಿಂದ ಮತ್ತಷ್ಟು ಬೆಂಬಲಿಗರು ಅವತ್ತು ಬರ್ತಾರೆ. ಅವರೆಲ್ಲ ಅವರ ಅಭಿಪ್ರಾಯವನ್ನು ಆಲಿಸಿ ಒಂದು ಒಳ್ಳೆಯ ನಿರ್ಧಾರವನ್ನು ಅವತ್ತು ಘೋಷಣೆ ಮಾಡ್ತಾರೆ. ಈ ಎರಡು ಕಾರ್ಯಕ್ರಮಗಳು ಇರೋದ್ರಿಂದ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಜನರಿಗೆ ತಿಳುವಳಿಕೆಗಾಗಲಿ ಅಂತೇಳಿ, ತಮ್ಮ ಮೂಲಕ ಪ್ರಚುರ ಆಗಲಿ ಅಂತೇಳಿ ಇವತ್ತು ಪತ್ರಿಕಾಗೋಷ್ಠಿ, ತುರ್ತು ಪತ್ರಿಕಾಗೋಷ್ಠಿ ಮೂಲಕ ತಿಳಿಸ್ತಾ ಇದ್ದೀವಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.